So guys, finally Dharmasthala reach ಆಗಿದ್ದೀವಿ. ಮೇ ಬಿ ರಶ್ ಇದೆ ಅಂತ ಅಂದ್ಕೊತೀವಿ. ಟೈಮಿಗೆ ಎರಡೂವರೆ ಆಗಿದೆ,
ಹನ್ನೆರಡುವರೆ.
ಸಾರಿ ಹನ್ನೆರಡೂವರೆ ಆಗಿದೆ ಟೈಮು. ಒಳಗಡೆ ಆರ್ಚ್ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ನಮಗೆ ಜನ ಇದ್ದಾರಾ ಇಲ್ವಾ ಅಂತ. ವೆಹಿಕಲ್ಸ್ ನೋಡಿ ತೀರ್ಮಾನಿಸ್ಬೋದು ಎಷ್ಟೊತ್ತಾಗುತ್ತೆ ದರ್ಶನ ಅಂತ. ಭಾನುವಾರ ಅಲ್ವಾ, ಆಬ್ವಿಯಸ್ಲಿ ಜನ ಇದ್ದೇ ಇರ್ತಾರೆ. ಅದು ನನ್ನೇ ಬೇರೆ ಗೌರ್ಮೆಂಟ್ ರಜಾ. ಅವ್ನು ಯಾರೋ ಹೊಟ್ಟೆ ಬಿಟ್ಕೊಂಡು ಹಿಂಗೆ ಬರ್ತಾವನೇ, ಅಣ್ಣ ಎಲ್ಲಿದ್ದಣ್ಣ? ಇದು ಒಣಗಿದೆ ನೋಡಲಿಲ್ಲ ಗುರು ನಾನಿದು. ಎಷ್ಟ ಬಿಸಿಲಿರಲಿ ಏನೇ ಇರಲಿ.
ಧರ್ಮಸ್ಥಳ.
ಬನ್ನಿ ಒಳಗಡೆ ಎಂಟ್ರಿ ಕೊಡೋಣ. ಇದೆ ಓಕೆ, ಜನ ಇದ್ದಾರೆ. ಇಲ್ಲಿದ್ದಿದ್ದು ಈಗ ಕಾರ್ ಮ್ಯೂಸಿಯಂ ಎತ್ತೇ ಬಿಟ್ಟವ್ರಾ?
ಇರ್ಬೇಕು ಇಲ್ದು.
ಇಲ್ಲ ಬರ್ರಿ ಅಂತ ಜನ ಇಲ್ಲ. ಎಲ್ಲ ಕ್ಯೂ ಆಗ್ಬಿಟ್ಟಿರೋದು.
ಏ ಇಲ್ಲ ಜನ ಜನ ಅವ್ರು ಕಣೋ.
ಹಾಂ, ಮತ್ತೆ ಇಲ್ಲೆಲ್ಲ ರಶ್ ಆಗ್ಬಿಡ್ತದೆ ಕಣ ಆ ಥರ ಓವರ್ ಕ್ರೌಡ್ ಆದರೆ.
ಏ ಇದೆಲ್ಲ ಜನ ಇದೆಲ್ಲ ತುಂಬ ಕಮ್ಮಿ. ಈಗ ಹೊಸ ಮಾಡ್ಕೊಂಡು ಈಗ ಹೋಗಿ ನೀನು ಅದು ಪಕ್ಕದಕ್ಕೆ
ಅದೇ ಅದು ಬಾಕ್ಸ್ ಅದು.
ಮೊನ್ನೆ ಹೊಸ ಗೊತ್ತಾ?
ಹ್ಞೂ, ಇವಾಗ ಇಲ್ಲಲ್ಲ ಇಲ್ವಾ?
ಇಲ್ಲ ಗುರು, ಇವೆಲ್ಲ ಇದು ದೇವಸ್ಥಾನ ದೇವಸ್ಥಾನದಿಂದ ಮಾಡಿದ್ರೆ ಗೊತ್ತಾ?
ಹೌದಾ?
ಈಗ ಹೊಸ ಅಲ್ಲಿ ಅಲ್ಲಿ ಕಾಣ್ತದಲ್ಲ ಅದು ಇವಾಗ ಅಲ್ಲಲ್ಲಿ ಈಗ ಹೊರಗಡೆ ದರ್ಶನ ಮಾಡೋದು ನಿಮಗೆ.
ಹ್ಞೂ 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 ಗಾಡಿ ಇಲ್ಲ ಕಣ ಈಗ.
ಸೀದಾ ಬಿಡು.
ಎಡ್ಜ್ಗ ಈ ಬೋರ್ಡ್ ಮುಂದೆ ಹಾಕ್ಬಿಡ್ಲಾ?
ಹಾಂ. ಏಯ್, ಅಲ್ಲಿ ನೋಡೋಣ ನಡಿಯೋ.
ಪಾರ್ಕಿಂಗ್ ಎಲ್ಲ ಐತದೆ?
ಹ್ಞೂ ಹ್ಞೂ ರೈಟು ಮುಂದೆ ರೈಟು ಅಲ್ಲಿ ಹಾಕ್ಬೋದಲ್ಲ.
ಇಲ್ಲ, ರೈಟಲ್ಲಿ ಬಿಡಲ್ಲ, ಇಲ್ಲೇ ಬೆಸ್ಟ್ ಬಿಡು.
ಯಾವುದೂ ಇಲ್ಲ, ನೋ ಪಾರ್ಕಿಂಗ್ ಬೋರ್ಡ್ ಹಾಕೋಲ್ವಾ ಇಲ್ಲಿ?
ಯಾವ ಬರ
ಸ್ವಲ್ಪ ಹಿಂದೆ ಕೇಳ್ತೀನಿ, ಹಿಂದೆ ಹಾಕು. ಹಾಂ, ಇಲ್ಲಿ ಹಾಕು.
ಕೈ ಎತ್ತು.
ನೆರಳಲ್ಲ ನೆರಳಲ್ಲೇ.
ಕಾಲು ಮನೆಲ್ಲ ಕೂತವನೆ.
ನೀನು ಹಾಕೋ ಜಾಗ ಇವನು ಅಷ್ಟೊಂದು ಜಾಗ ಐತಲ್ಲೋ. ಹ್ಞೂ.
ಹ್ಞೂ ನೈಸ್, ಮನೆ ಹೋಗೋಣ. ಏನು ಕತೆ ಎತ್ತ ನೋಡೋಣ. ಗೈಸ್, ಫೈನಲಿ ದರ್ಶನ ಆಯಿತು. ಟೈಮ್ ಈಗ ಎಷ್ಟು?
ಎರಡು ಎರಡು ಕಾಲು.
ಟೈಮ್ ಎರಡು ಕಾಲಾಗಿದೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಬಟ್ ಅಷ್ಟೊಂದೇನಿಲ್ಲ. ಬಟ್ ಸುಮ್ಮನೆ ಹೈಪ್ ಕ್ರಿಯೇಟ್ ಮಾಡಿದ್ದಾರೆ ಅಷ್ಟೇ ಆ ಕಾಂಪ್ಲೆಕ್ಸ್ ಎಲ್ಲ ಮಾಡಿಬಿಟ್ಟು. ಒಳಗಡೆ ನೋಡಿದ್ರೆ ಅಂಥ ಜನ ಏನಿಲ್ಲ. ಈಗ ಊಟ ಎಲ್ಲ ಮಾಡಿಕೊಂಡು ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿಗೆ ಈ ಟ್ರಿಪ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ಯಾರು ಚಾನಲ್ನ ಫಸ್ಟ್ ಟೈಮ್ ಬರ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಟಾಟಾ, ಟೇಕ್ ಕೇರ್.